ನೋಡಿ Colour, ವಾ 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 ಎಷ್ಟು ಚೆನ್ನಾಗಿ ಚೇಂಜ್. ನಾನೇ ಪೇಂಟ್ ಹೊಡೆದಿರೋ ಹಾಗೆ ಎಲ್ಲ ಕೂದಲೆಲ್ಲ ಎಕ್ಕರಿಸ್ಕೊಂಡಿದ್ದೀನಿ. ಅಯ್ಯೋ ಕರ್ಮಕಾಂಡ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇವತ್ತು ಪೇಂಟ್ ಹೊಡಿತಾ ಇದ್ದಾರೆ. ಪೇಂಟ್ ಹೇಗೆ ಹೊಡಿತಾರೆ ಮತ್ತು ಹೇಗೆ ಮಿಕ್ಸ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ ನಿಮಗೆ, ಬನ್ನಿ. ಬಣ್ಣ ನೋಡಿ ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ.
ಅದೇ ಚಾಕ್ ಏಯ್ಟಿ.
ನಾನು ಓಪನ್ ಮಾಡಿದೆ.
ಇಲ್ಲಿಂದ ಶೇರ್ ಮಾಡಿದ್ರು, ಅದಕ್ಕೆ ಹಾಕ್ಕೊಂಡ್ರು.
ಹ್ಞೂ,
ಬರಲ್ಲ ಉಗುರು ಹೋದ್ರೆ ಕೊಟ್ಬಿಡು ಬಿಟ್ಬಿಡು.
ಇಲ್ಲ ಇಲ್ಲ, ಬಂತು.
ಕೊಡಿ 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 ಕೊಡಿ, ಅದು ತಗೊಳ್ಳಿ, ನಾನು ಓಪನ್ ಮಾಡಿ.
ಕೊಡಮ್ಮ, ಅವ್ರಿಗೆ ಗೊತ್ತು, ಅವ್ರ ಐಡಿಯಾ ನೀನು ತೆಗಿತಾರೆ.
ಇಲ್ಲ, ಬಂತು ಸ್ವಲ್ಪ. ಇದು ಇದು ಕವರ್
ಗ್ರೀನು.
ಇದು ನೀಲಿ ಕಲರಾ?
ಹ್ಞೂ,
ಅಣ್ಣ, ಇದು ಕವರ್
ಈ ಯೂಟ್ಯೂಬ್ಗೆ ಹಾಕ್ತಾಳೆ ನೋಡಿ,
ಇದು ಎರಡು ನಾನು ಇಂಥದ್ದೇ ತರೋಕೆ
ಹ್ಞೂ ಹ್ಞೂ
ಚೇಂಜ್ ಆಗ್ಬಿಟ್ಟೈತೆ ಕಲರು.
Colour ಇವರು ಶೇಡ್ ಕಾರ್ಡಲ್ಲಿ ಕಲರು ಇವರು ಏನು ಮಾಡಿದ್ರು ಗೊತ್ತಾ?
ಹಾಂ
ಹ್ಞೂ
ಕೃಷ್ಣನ್ಗೆ ಮಾಡ್ತಾರಲ್ಲ,
ಹಾಂ,
ಹ್ಞೂ
ಅದೊಂದು ಗ್ರೀನ್, ಅದು
ಹ್ಞೂ
ಓಕೆ.
ಆ ಗ್ರೀನ್ ಕ ತೋರಿಸಿದ್ರು.
ಹ್ಞೂ,
ಹ್ಞೂ
ಅದಕ್ಕೆ ನಾನು ಎರಡು ಸ್ಟೈನರ್ ಬರೆದಿದ್ದೆ.
ಹ್ಞೂ
ಇಲ್ಲಿ ಬಂದು ನೋಡಿದ್ರೆ ಇದು F I green, fast
O,
ಓಹೋ, ಹೌದ್ರಾ?
green.
ಓಕೆ.
ಗ್ರೀನಲ್ಲಿ ಎಷ್ಟೊಂಥರ ಆಯ್ತಾ ಅಣ್ಣ?
ಹೌದು, ಎಫ್ ಐ ಗ್ರೀನ್ ಇದೆ, ಫಾಸ್ಟ್ ಗ್ರೀನ್ ಇದೆ,
ಹ್ಞೂ
ಹಾಂ,
ಎಲೆಕ್ಟ್ರಿಕ್ ಬ್ಲೂ ಇದೆ, ಎಲೆಕ್ಟ್ರಿಕ್ ಗ್ರೀನ್ ಇದೆ.
ಓಕೆ.
ಹ್ಞೂ
ಹಲೋ,
ನೋಡೋಣ ಇದು ಯಾವ Colour ಬರುತ್ತೆ ಅಂತ ಸ್ವಾಮಿ.
ಈಗ ಅಲ್ಲಿ ಹೊಡೆದಿರೋ Colour ಬರ್ತದೆ ಇದು ಒಂದಕ್ಕೆ.
ಹ್ಞೂ ಹ್ಞೂ
ಎರಡು ಹಾಕಿದ್ರೆ ಇವ್ರು ನನಗೆ ತೋರಿಸೋದಲ್ಲ ಆ Colour.
ಕೈಗಳೆಲ್ಲ ಬರ್ಗಟ್ಕೊಂಡು ಒಂಥರ ಆಗ್ಬಿಡುತ್ತಲ್ಲ, ಒರಟು ಥರ ಆಗುತ್ತಲ್ಲ ನಿಮಗೆ.
ಹ್ಞೂ ಹ್ಞೂ
ವಾವ್, ಚೆನ್ನಾಗಿದೆ Colour. ನೋಡಿ Colour, ವಾ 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 ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ. ಇಲ್ಲ, ಇದು ಚೆನ್ನಾಗಿದೆ ಸ್ವಾಮಿಗಳೇ.
ಇದು ಇನ್ನೊಂದು ಹಾಕ್ಬೇಕು ಇದು.
ಇನ್ನೂ ಹಾಕ್ಸ್ಲಿ, ಇನ್ನೊಂದು ಪಡ್ಕೊಳ್ಳೋಂಗಿ.
ಇನ್ನೂ ಹಾಕಬೇಕು.
ಹ್ಞೂ, ಇನ್ನೂ ಹಾಕ್ಬೇಕು ಇದು. ಅದರಲ್ಲಿ ಇರೋದು ಕಲರೇ ಬೇರೆ, ಇದು ಕಲರೇ ಬೇರೆ.
ಹೌದಾ?
ಹೌದಾ?
ಬಿಡಿ, ಡಿಫ್ರೆಂಟ್ ಆಗಿರುತ್ತೆ. ಇನ್ನು ನೋಡಿ, ಅದು ನೀಲಿ ಥರ ಇದೆ, ಆದರೆ ಮಿಕ್ಸ್ ಆಗಿದ ತಕ್ಷಣ
ಹ್ಞೂ
ಯೂಟ್ಯೂಬ್ಗೆ ಹೋಯ್ತದಮ್ಮ.
ಅದು ಬೇರೆ ಕಲರು ಚೇಂಜ್ ಆಗುತ್ತಲ್ಲ.
ಹ್ಞೂ
ಮಾತಾಡಿ.
ಇದು ನೀಲಿ ಆಯಿತು, ಇದು ಗ್ರೀನ್ ಆಯಿತು.
ಹ್ಞೂ ಹ್ಞೂ
ಓ, ಈ Colour ಬಂತು.
ಇದೊಂಥರ ಬ್ಲೂರಿಶ್ ತರ, ಸ್ಕೈ ಬ್ಲೂ ತರ ಬರ್ತಾ ಇದೆ.
ಅಂದರೆ ಲೈಟಾಗಿತ್ತು ಲೈಟಾಗಿತ್ತು ಅಂದರೆ ಅದು ಸ್ಕೈ ಬ್ಲೂ ಆಗಿರೋದು. ಓ, ಇದು ರಾಮ ಕಲರು.
ಇನ್ನ ಗ್ರೀನ್.
ಈಗ ಯಾವ Colour ಬಂತು?
ಇವ್ರು ತೋರಿಸಿರೋ Colour ಕಾರ್ಡ್ ಇದೆ ನೋಡಿ, ಶರ್ಟ್ ಕಾರ್ಡ್.
ಹ್ಞೂ, ಹೌದಾ?
ಹ್ಞೂ, ಅವ್ರು ಕೊಟ್ಟು ಕಳಿಸಿಲ್ಲ.
ಹ್ಞೂ,
ನಾನು ಹಸಿರ್ದೆ ತಕರಿ ಅಂತ ಇದೆ.
ಇಲ್ಲ ಬಿಡಮ್ಮ, ಚೆನ್ನಾಗಿದೆ. ಹ್ಞೂ,
ಈಗ
ನೀರು ಹಾಕರಿ. ಚೊಂಬು ಬೇಕ್ರಾ?
ಏನು ಬೇಕು ಹೇಳಿ?
ಏನಿಲ್ಲ.
ಚೊಂಬು ಚೊಂಬು ಬೇಕ್ರಾ?
ಹಾಂ
ಹಾಂ, ಚೊಂಬ
ಚೊಂಬು ಹಾಂ, ನೀರು ಹಾಕೋಕೆ.
ಹಾಂ,
ಏನು
ಈ Colour ಬರುತ್ತೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ.
ಇದು ಇನ್ನೂ ಒಣಗಬೇಕು.
ಬೇಕಾ ಚೊಂಬು ತಗೊಳ್ಳಿ.
ಇನ್ನೂ ಒಣಗಿಬಿಟ್ರೆ ಲೈಟು ಡಾರ್ಕ್ ಎಲ್ಲ ಮಾಡ್ಬೋದು.
ಹಾಂ, ವಾವ್, ಹಾಂ ಹಾಂ ಹಾಂ
ಸ್ವಲ್ಪ ಇದು ಡಾರ್ಕೇ ಇರಬೇಕು. ಮೇಲೆ ಸೀಟ್ ಇದೆಲ್ಲ, ಕಾವಕ್ಕೆ ಏನಾಗುತ್ತೆ, ಲೈಟಾಗಿ ಬಂದ್ಬಿಡುತ್ತೆ.
ಹಾಂ,
ಎತ್ಕೋ ಚೊಂಬು ಬೇಡ ಅಂತೆ.
ಹಾಂ ಸರಿಮ್ಮ. ಓ, ಈಗ ಎರಡು ಮಿಕ್ಸು,
ಎಲ್ಲ ಮಿಕ್ಸ್ ಹಾಕ್ಕೊಡಿರಿ.
ನೀಲಿ ಗ್ರೀನು.
ಇನ್ನು ಇದಕ್ಕೆ ಬ್ಲಾಕ್ ಹಾಕ್ಬಿಟ್ರೆ ಬೇರೆ Colour ಬರುತ್ತೆ.
ಓ ಹೌದ್ರಾ, ಸೂಪರ್.
ಹ್ಞೂ
ಹಾಂ, ಈಗೊಂಥರ ಏನು Colour ಇದು? ಸ್ಕೈ ಏನೋ ಒಂಥರ ಏನೋ ಒಂಥರ ಇದೆ Colour.
ಸ್ಕೈ ಬ್ಲೂ ಅಲ್ಲ, ಗ್ರೀನಾಗೆ ಯಾವ್ದೋ ಬೀಳುತ್ತದೆ.
ಅಲ್ಲಿ ಕಾರ್ಡ್ ಕೊಟ್ಟನಲ್ಲ, ಏನು ಮಾಡಿದ್ರ ಕೇಳಿ ಅವ್ರಿಗೆ.
ಹ್ಞೂ,
ಅಲ್ಲ
ತಾತ ಕಾರ್ಡ್ ಕೊಟ್ಟಿದ್ರು, ಏನ್ ಮಾಡಿದೆ ತಾತ?
ನಮ್ಮನೇಲೈತೆ ನಮ್ಮನೇಲೈತೆ ನಮ್ಮನೇಲೈತೆ.
ಹ್ಞೂ
ಹಾಂ, ನೀನು ಹೇಳ್ಬೇಕಾಯ್ತಪ್ಪ.
ಆ Colour ಇದು ಅಲ್ಲಿ ಮಾರ್ಕ್ ಮಾಡಿದ್ವಿ ನೋಡಿ ಕಾರ್ಡ್.
ಹಾಂ ಹೌದ್ರಾ? ಹಾಂ, ಇಷ್ಟು ತೆಳ್ಳಕ್ಕಿರ್ಬೇಕಾ?
ಸರಿಗಿಲ್ಲ, ಕರೆಕ್ಟ್ ಮೀಡಿಯಮ್.
ಹ್ಞೂ
ಆ್ಯಕ್ಚುಲಿ ಮನೆಗೆ Colour ಚೂಸ್ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತಲ್ಲ.
ಹ್ಞೂ ಹೌದು, ತಲೆ
ಹ್ಞೂ
ಆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾವ Colour ಹಾಕ್ಸ್ಬೇಕು ಯಾವ Colour ಬಿಡ್ಬೇಕು ಅಂತ.
ಕೆಟ್ಟೋಗ್ಬಿಡುತ್ತೆ. ಹ್ಞೂ
ಇಲ್ಲ, ನೀವೇ ಮಾಡ್ಕೋಬೇಕಾದ್ರೆ ಈ ಥರ ಎಲ್ಲ ಮಾಡೋದು ಬೇಡ,
ಹ್ಞೂ ಹಾಂ
ಇಲ್ಲ ಇಲ್ಲ ಇಲ್ಲ, ನಾವು ಮನೆ ಕಟ್ಟ ಮೇಲೆ ಪೇಂಟ್ ಹೊಸ್ಬೇಕು ಅಂದ್ರೆ ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಏನೇನ್ Colour
ಡೈರೆಕ್ಟಾಗಿ. ಹಾಂ, ಕಮ್ ಅದು
ಹ್ಞೂ
ಹಾಕ್ಸ್ಕೋಬೇಕು ಅಂತ.
Colour
ನಮಗೆ ಯಾವ ಮನೆಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಡಿಸೈಡ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ.
ಮಾಡಬೇಕು. ಆದರೆ ಅರವತ್ತು ಅರವತ್ತೈದು ಶೇಡ್ಗಳು ಬರ್ತದೆ.
ಹಾಂ ಹಾಂ,
ಓ ಅಷ್ಟೊಂದು ಇತ್ತ?
ಹೌದು,
ಅರವತ್ತೆರಡು ಶೇಡ್ಗಳು. ಹ್ಞೂ
ಒಂದು ಸ್ಟೈನಲ್ಲಿ ಮಾಡೋದು ಇದೆ,
ಹಾ
ಹ್ಞೂ
ಮೂರು ಐದು ಸ್ಟೈನ್ ಹಾಕಿ ಮಾಡೋದು ಇದೆ.
ಹಾ,
ಹ್ಞೂ ಇದು ಇದು ರೆಡ್ ಇದೆ,
ಆಮೇಲೆ ಕಂಪ್ಯೂಟ್ರಲ್ಲಿ ರೆಡ್ ಇಲ್ಲ, ಅದು ವೈಲೆಟು.
ಪರ್ಪಲ್ ಅದು, ವೈಲೆಟ್.
ವೈಲೆಟ್.
ವೈಲೆಟ್ ಆದರೆ ಅದು ಏನು ಒಂಥರ Colour ಪರ್ಪಲ್ ಅಂತೀರಲ್ಲ,
ಹ್ಞೂ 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 ಹ್ಞೂ
ಹಾ,
ಆ Colour ಬರೋದು
ಹ್ಞೂ
ಗ್ರೀನಾ?
ಚೇರ್ ಕೊಡ್ರು ಅಂಕಲ್ಗೆ,
ಅಲ್ಲ.
ಹ್ಞೂ
ಕುತ್ಕೊಳ್ರಿ
ನೋಡಿ.
ಕುತ್ಕೊಂಡು.
ಆ ಡಬ್ಬಿ ಮುಚ್ಚಳ ಇದೆ ನೋಡಿ, ಆ Colour ಬರೋದು ಈ ಸ್ಟೈಲ್.
ಹಾಂ ಹಾಂ ಹ್ಞೂ
ಓ
ಕುತ್ಕೊಳ್ರಿ ನೀವು ಚೇರ್ ಮೇಲೆ
ಎಲ್ಲ ಆಗೋಯ್ತಲ್ಲಮ್ಮ ಪಾಪ, ಈಗ ಹೇಳ್ತಾ ಇದೆಯಾ, ನಾವು ಅಬ್ಸರ್ವ್ ಮಾಡಿಲ್ಲ.
ಕುತ್ಕೊಳ್ರಿ, ಚೇರ್ ಹೇಳ್ಕೊಂಡು ಕುತ್ಕೊಳ್ರಿ, ಕಲ್ಸ್ಕೊಳ್ರಿ, ಕಷ್ಟ ಬಿಡ್ಬೇಡ.
ಏನಿಲ್ಲ, ಇವೆಲ್ಲ ಕಷ್ಟ ಎಲ್ಲ ಮಾಮೂಲಿ ಬಿಡಿ.
ಅದು ಹೊಡೆದ ಇಟ್ಕೆ ಆ ಸಾಮಾನೆಲ್ಲ ಒಳಗೆ ಕೆಡ್ದು ಬಿಡ್ತೀವ್ರಿ.
ಹ್ಞೂ
ಆ ಕಡೆ ಸಂದಿ
ಈಗೇನು ತೊಂದರೆ ಇಲ್ಲ. ಒಂದೇ Colour ಮಾಡಬೇಕಾದ್ರೆ
ಹ್ಞೂ
ಹಾ,
ಒಂದು ಬಕೆಟು ನಾಲ್ಕು ಲೀಟ್ರ್ ವೈಟು ನೋಡಿ, ಇದು ಹತ್ತು ಲೀಟ್ರ್
ಹ್ಞೂ
ನೀನೇ ಯಾಕೆ ಬಿಸ್ಲಕ್ಕೈತಿಯ?
ತೊಗೊಂಡ್ರೆ ಒಂದು ಲೀಟ್ರ್ ಫ್ರೀ ಇದು.
ಹ್ಞೂ
ಓ ಹಂಗ.
ಹ್ಞೂ ಆಮೇಲೆ ಅಲ್ಲಿ Colour ಲ್ಯಾಬಲ್ಲಿ ಕೊಟ್ಬಿಟ್ರೆ
ಒಳಗೆ ಬಂದು ಕುತ್ಕೋ, ಆ ಕಡೆಯಿಂದಾರು ಬಂದು ಅಲ್ಲಿ ಚೇರ್ ಹಾಕನ್ಬೇಕು. ಆ ಬೇಡ ಅಂತ
ಹಾ
ಅವ್ರು ಮಾಡಿಕೊಟ್ಬಿಡ್ತಾರೆ Colour, ಅದೇನೆ ಒಂದು
ಹ್ಞೂ
ಹಾ, ಕರೆಕ್ಟ್, ನೋಡಿದ್ದೀನಿ.
ಆ
ಡಬ್ಬ ಫುಲ್ಲು.
ಹಾ
ಹ್ಞೂ
ಇದಕ್ಕೆ ವೈಲೆಟ್ ಸ್ವಲ್ಪ ಮಾಡಿ ಅಂದರೆ ಮಾಡಿಕೊಟ್ಬಿಡ್ತಾರೆ.
ಹಾ
ಹ್ಞೂ
ಆಮೇಲೆ ನೀವು ನೀವು ಹೊಡೆದು ಫಿನಿಶಿಂಗ್ ಬರೋಲ್ಲ, ಆದರೆ ನೀವು ಮಾಡಂಗಿರೋ ಯಾರಾದರೂ ಪೇಂಟ್ರ್ ಒಬ್ಬರನ್ನ ಕರ್ಕೊಂಬಂದ್ಬಿಟ್ಟು
ಹಾ ಹಾ.
ಹ್ಞೂ
ಮಾಡಿದ್ರೆ ಆ ಬಾರ್ಡ್ರ್ಗಳು ಎಲ್ಲ ಕಟ್ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಬ್ರ್ಯಾಂಡು ಚೆನ್ನಾಗಿತ್ತಾ ಪೇಂಟು?
ಹ್ಞೂ ಇದು ಹೊಸ ಕಂಪನಿ ಬಿರ್ಲಾ ಅಪ್ಸ್ ಅಂತ ಇದೆ.
ಈ ಕಂಪ್ನಿ ಚೆನ್ನಾಗಿತ್ತಾ? ಓಕೆ, ಚೆನ್ನಾಗಿತ್ತಾ?
ಸರಿ, ಏನಿದ್ರು ಟ್ಯಾಕ್ಟ್ರ್ ಎಮರ್ಸನ್, ಟ್ಯಾಕ್ಟ್ರ್ ಸೈನ್ ಅಂಥದ್ದು ಆ ಥರ ಬರೋಲ್ಲ ಇದು.
ಹಾಂ, ಇದು ಡಿಲೆಸ್ ಅಂತ ಒಂದು ಇತ್ತಲ್ಲ, ಅದು ಡುಲೆಸ್ಸೋ ಡಿಲೆಸ್ ಏನಂತೆ?
ಡಿಲಕ್ಸು ನಿಪ್ಪಾನ್ ಪರವಾಗಿಲ್ಲ,
ಹಾಂ, ನಿಪ್ಪಾನ್ ಓಕೆ ಅದು.
ಹ್ಞೂ
ಅದು ಪರವಾಗಿಲ್ಲ. ಇನ್ನೂ ಒಂದು ಟ್ಯಾಕ್ಟ್ರ್ ಎಮರ್ಸನು, ರಾಯಲ್ಲು
ಹಾಂ,
ಹ್ಞೂ
ಎಲ್ಲ ಪರವಾಗಿಲ್ಲ. ಇದು ಇವಾಗ ಹೊಸ್ದಾಗಿ ಬಿಟ್ಟಿರೋದು,
ಹ್ಞೂ
ಹೌದೌದು, ಇದು ಆಪ್ಷನು ಇವಾಗ ಕಮ್ಮಿ,
ರೇಟ್ ಕಡಿಮೆ
ಹ್ಞೂ ಕೊಡಿ.
ರೇಟ್ ಕಮ್ಮಿ. ಹೌದು, ಇದು.
ಕಡಿಮೆ ಇದು ರೇಟು.
ಹ್ಞೂ,
ಹ್ಞೂ
ಆದರೆ ಈಗ ಟ್ಯಾಕ್ಟ್ರ್ ಎಮರ್ಸನ್ ರೇಟೇ ಆಗ್ತಾನೆ ಈಗ.
ಹೌದಾ?
ಹ್ಞೂ ಅದು ಒಂದು ತಗೊಂಡ್ರೆ ಇದು ಒಂದು ಫ್ರೀ.
ಒಂದು ಲೀಟ್ರ್ ಫ್ರೀ.
ಹ್ಞೂ
ಇದು ನಾಲ್ಕು ಲೀಟ್ರ್ ನಾನೇ ತಗೊಂಡು ಒಂದು ಲೀಟ್ರ್ ಫ್ರೀ ತೊಗೊಂಡಿದ್ದೀನಿ.
ಹೌದಾ?
ಹಾಂ, ಈಗ ನೋಡಿ ಒಂದು ಲೀಟ್ರು ಹತ್ತು ಲೀಟ್ರಿಗೆ ಒಂದು ಲೀಟ್ರ್ ಕೊಟ್ಟ.
ಹೌದು.
Birla Colour fresh.
ಖುಷಿ. ಹೊಸ ಬಿಲ್ಡಿಂಗ್ ಮಾಡಬೇಕಾದ್ರೆ ಟ್ಯಾಕ್ಟ್ರ್ ಸೈನು, ಎಮರ್ಸನು, ರಾಯಲ್ಲು
ಹಾಂ,
ಹ್ಞೂ, ಅಂಥವು ತೊಗೊಬೇಕು.
ಹ್ಞೂ ಅದು ವಾಶಬಲ್, ಅದು
ಹ್ಞೂ, ಅಂದರೆ ಇದು ವಾಶ್ ಮಾಡ್ಕೊಬೋದು, ಗೋಡೆನ ಹಂಗೆ ಬಟ್ಟೆ ಹಾಕೊಂಡು ಒರೆಸ್ಬಿಡ್ಬೋದು.
ವಾಟ್ರ್ ಎನಾಮಲು. ಹ್ಞೂ ಇವೆಲ್ಲ ವಾಶ್ ಮಾಡೋಕೆ ಹೋದರೆ ಬಣ್ಣ ಬಂದ್ಬಿಡ್ತದೆ.
ಹಾಂ, ಸರಿ ಸರಿ ಸರಿ.
ಆಯಿಲ್ ಚೆನ್ನಾಗಿದೆ. ಹ್ಞೂ
ಹ್ಞೂ, ನಾವು ಪೇಂಟ್ ಹೊಡ್ಸೋದಾದರೆ ಆ ರೀತಿ ಒರೆಸ್ಬೇಕು.
ಇದು ಮುಚ್ಚಳ ಕೊಡಿ,
ಯಾವುದು ಯಾವುದು?
ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಬಂದ್ಬಿಡ್ಬೇಕು ಗಲೀಜೆಲ್ಲ ಹಂಗೆ.
ಮುಚ್ಚಳ ಮುಚ್ಚಳ
ಸ್ವಲ್ಪ ಇಲ್ಲಿ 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 ಎರಡು ಕೈಯಲ್ಲಿ ಇಟ್ಕೊಳ್ಳಿ.
ಇದು ಮುಚ್ಚಳ. ಹ್ಞೂ ಇದು ಪಾಂಚ್ ಇದಲ್ಲ, ವೈಟ್ ಪಾಂಚ್
ಹ್ಞೂ
ಹಾಂ
ಕಾರ್ ಕೆಲಸಕ್ಕೆ ಹಾಕ್ತಾರಲ್ಲ ಅಂಥದ್ದು ತೊಗೊಂಬಿಟ್ಟು ನೀರು ಸರ್ಫ್ ಪೌಡ್ರ್ ಹಾಕ್ಬಿಟ್ಟು
ಹ್ಞೂ ಹ್ಞೂ
ಹಾಂ,
ಒರೆಸಿದ್ರೆ ಕ್ಲೀನಾಗಿ ಕೊಳೆ ಎಲ್ಲ ಬಂದ್ಬಿಡ್ತವೆ.
ಓಕೆ,
ಹ್ಞೂ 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 ಬಣ್ಣ ಆಚೆ ಬರಲ್ಲ, ಬಣ್ಣ ಬರಲ್ಲ.
ಇದಕ್ಕೇನಾದರೂ ನೀವು ಇದಕ್ಕೇನಾದರೂ ಹಚ್ಚೋದಕ್ಕೆ ಹೋದ್ರೆ ಬಣ್ಣನೇ
ಹ್ಞೂ
ಪೇಂಟೇ ಬಂದ್ಬಿಡುತ್ತೆ.
ಬಂದ್ಬಿಡ್ತದೆ ನನಗೆ.
ಹ್ಞೂ ಬ್ರಷ್ಷು, ಬಣ್ಣ ಸ್ಪ್ರೇ ಮಾಡೋಕ್ಕೆ ಏನೇನು ಬೇಕು?
ಹ್ಞೂ ಬೇಕಲ್ಲ,
ಹಾಂ, ತೋರಿಸಿ. ಹ್ಞೂ ಹ್ಞೂ ಬಣ್ಣ ಬ ಇದು ಮಾಡೋ ಮುಂಚೆ ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು.
ಇಲ್ಲಾಂದ್ರೆ ಬಣ್ಣ ಕೂತ್ಕೊಳ್ಳೋಣ.
ಹ್ಞೂ ಹಾಂ, ಗ್ರೀನ್ ಇದೆ, ಹೌದು. ಹಾಂ, ಇದು ಬೇರೆ Colour.
ವೆಪ್ಪಾಗಿರೋದ್ರೆ ಹ್ಞೂ
ಈಗ ಇದು ಸ್ಕೈ ಬ್ಲೂ ಆಗುತ್ತೆ, ಆ ಥರ ಕಾಣಿಸ್ತಾ ಇದೆ.
ಹಾಂ ಪಾ ಪಾ
ಸ್ಕೈ ಬ್ಲೂ, ಇದು ಸ್ಕೈ ಬ್ಲೂ ಥರನೇ ಕಾಣಿಸ್ತಾ ಇರೋದು.
ಹ್ಞೂ
ಇದಕ್ಕೇನಂತ ಕಲರು ಹೆಸರಿಡ್ತೀರಾ ಸ್ವಾಮಿಗಳೇ?
ಹೌದು,
ಈ ಈ ಕಲರ್ಗೆ ಏನಂತಾರೆ?
ಈ ಕಲರಾ?
ಹಾಂ, ಏನು ಏನು ಹೇಳಿ ಹೆಸರು?
ಈ ಕಲರು ಅದೇ ದೇವ್ರದ್ದು ರಾಮಂದು ಈಗ
ಹಾಂ ರ ಹಾಂ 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 ಆ ಥರ Colour.
ಆ ಥರ ಮಾಡ್ತೀವಲ್ಲ, ಆ Colour ಎರಡು ಮೂರು ಸ್ಟ್ರೈನರ್, ಇನ್ನೊಂದು ಸ್ಟ್ರೈನರ್ ಹಾಕ್ಬೇಕು ಇದಕ್ಕೆ.
ಹಾಂ ಹಾಂ ಹೋಗಲಿ ಬಿಡಿ.
ಇಲ್ಲವಲ್ಲ ಮಾತ್ರ ಈ ಕಲರು ಇದಕ್ಕೆ ಆ ಕಾರ್ಡಲ್ಲಿ ಇದೆ, ನಂಬರು ಇದೆ, ಕಲರು ಇದೆ, ಎಲ್ಲ ಇದೆ.
ಹಾಂ ಹ್ಞೂ ಹಾಂ ಹ್ಞೂ ಓಕೆ. ಹಾಂ ಹಾಂ, ಆ Colour ಬರುತ್ತೆ. ಡಬಲ್ ಕೋಟ್ ಹಾಕ್ಬೇಕೇನೋ.
ಒಣಗಬೇಕು, ಒಣಗಿ ಸ್ವಲ್ಪ ಒಣಗಿದ್ರೆ ಇನ್ನೂ ಸ್ಟ್ರೈನರ್ ಹಾಕ್ಬೇಕು ಏನೋ ನೋಡಬೇಕು.
ಒಣಗಿದ್ರೆ ಸರಿ ಹೋಗುತ್ತೆ. ಹಾಂ ಹಾಂ ಹಂಗಾದ್ರೆ ಇಲ್ಲಿ ತೊಗೊಂಡಿದ್ದ ನೀವು?
ಇಲ್ಲಿ ಎಲ್ಲ ತಗೊಂಡಿಲ್ಲ, ಕುಂಬಳಗುಡಿ.
ಕುಂಬಳಗುಡಿಯಿಂದ ತೊಗೊಂಡ್ಬರ್ತಿದ್ದಾ?
ಹ್ಞೂ
ಓಕೆ. ಹ್ಞೂ
ಹ್ಞೂ ಹ್ಞೂ
ಹ್ಞೂ
ನಾನು ನೀವು ಕಾರ್ಡ್ ತೋರಿಸಲ್ಲ, ಆ Colour ಇದು.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಅದೇ ನೋಡೋಣ ಒಂದು ಐದು ನಿಮಿಷ.
ಹ್ಞೂ
ಇದು ಡ್ರೈ ಆದರೆ ಇನ್ನೂ ಲೈಟ್ ಬಂದರೆ ಇದು ಇನ್ನೂ ಸ್ಟ್ರೈನರ್ ಇದಲ್ಲ, ಹಾಕೋಣ, ಆಗ ಸ್ವಲ್ಪ ಡಾರ್ಕ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹಂಗೆ ಚಕ್ಕೆ ಚಕ್ಕೆ ಎಲ್ಲ ಹಿಡಿಬೇಕು. ಅಯ್ಯೋ, ಕ್ಲೀನ್ ಮಾಡಬೇಕು.
ಈ ಥರ ಇದೆ ಇದೆ.
ತುಂಬ ಹಳೇದಾಗೋಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಡಾರ್ಕ್ ಮಾಡೋಣ ಅಂದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದು ಗ್ರೀನ್ ಇದೆ, ಅದಕ್ಕೋಸ್ಕರ ಡಾರ್ಕ್ ಆಯಿತು.
ಪೇಂಟ್ ಅಂಗಡಿ ಆಯ್ತಾ ಅಲ್ಲಿ ಪಕ್ಕದಲ್ಲಿ?
ಹ್ಞೂ
ಪೇಂಟ್ ಅಂಗಡಿ ಆಯ್ತಾ ಇಲ್ಲಿ?
ಹ್ಞೂ, ಕೆಳಗೆ ಅಲ್ಲಿಗೆ ಹೋಗ್ಬೇಕು. ಸುಗ್ನಳ್ಳಿ
ನಾವು ಬಸ್ಸಲ್ಲಿ ಅಲ್ಲ, ಬಿಡದಿ ಬಿಡದಿಗ
ಅಲ್ಲ, ಅದು ಇದಾಯ್ತು, ಅದು ಬಿಡದಿ ಅಲ್ಲ, ಇಲ್ಲಿ ಸುಗ್ನಳ್ಳಿ ಕೆಳಗಡೆ.
ನೈನ್ ನೈಂಟಿ ಫೈಯಿಂದ ಸ್ಟಾರ್ಟ್ ಮಾಡಿದ್ದ ನೀವು?
ಫೈವ್ ಇಂದ ಕೆಲಸ ಇದನ್ನು ಸ್ಟಾರ್ಟ್ ಮಾಡಿದ್ರು.
ಬ ಹಾಂ
ಅದೇ ಮೂವತ್ತು ವರ್ಷದಿಂದ ಎಕ್ಸ್ಪೀರಿಯನ್ಸ್.
ಹಾಂ, ಅದು ಮುಂಚೆ ಸಂಗಮ್ ಥಿಯೇಟ್ರ್ ಇಲ್ವಾ ಮೆಜೆಸ್ಟಿಕ್ಕು,
ಹಾಂ ಹಾಂ
ಹಾಂ, ಸಂಗಮ್ ಥಿಯೇಟ್ರು.
ಸಂಗಮ್ ಥಿಯೇಟ್ರ್ ಅವ್ರದ್ದು ಕಾರ್ ಓಡಿಸ್ತಾ ಇದ್ದ.
ಓ,
ಕಾರು ಓಡಿಸ್ತಾ ಇದ್ರಾ?
ಹ್ಞೂ,
ಓಕೆ.
ಕಾರ್ ಓಡಿಸ್ತೀರ, ಸೂಪರ್. ಹಾಂ, ಮತ್ತೆ ಯಾಕೆ ಬಿಟ್ಬಿಟ್ರಿ ಕಾರು?
ಅದ್ಯಾಕಣ ಬಿಟ್ಟು ಪೇಂಟ್ ಇದಕ್ಕೆ ಯಾಕಣ ಬಂದ್ರಿ?
ಹೌದಾ? ಆಗ
ಹಾಂ
ಆಗ ವಯಸ್ಸಲ್ವ ವಯಸ್ಸು ಹುಡುಗರು.
ಹಾಂ
ಹಾಂ
ಈ ಲೇಡೀಸ್ ಅವರು ಅವ್ರ ಮಗಳು ಮಾನ್ಸು ಪಿಕ್ಚರ್ಸು, ನಾಲ್ಕು ಜನ ಪಾರ್ಟ್ನರ್
ಹಾಂ ಹಾಂ
ಹಾಂ
ಆ ಥಿಯೇಟ್ರಿಗೆ.
ಓಕೆ.
ಹಾಂ
ಆವಾಗ ಅವರು ಬರೋದು, ಐಸ್ ಕ್ರೀಮ್ ತೊಗೊಂಡು ಕೊಡು, ಎತ್ಕೊಂಬಂದು ಕೊಡು, ಅವ್ರ ಫ್ರೆಂಡ್ಗಳ ಜೊತೆಗೆ ಹೋಗೋದು.
ಹಾಂ. ಓ, ಹಂಗೆ.
ಆವಾಗ ಐಸ್ ಕ್ರೀಮ್ ಕೊಡು, ಡೋರ್ ತೆಗಿ, ನಮಗೆಲ್ಲ ಆಗಲ್ಲ.
<laughs> ಅಯ್ಯೋ, ಓನರ್ಗೆ ತೋರಿಸ್ಬಿಡಿ ಕಲರು ಅಂತ ಇದೆ ಅಮ್ಮ.
ಅಯ್ಯೋ ಪರವಾಗಿಲ್ಲ.
ಅಪ್ಪನ ಅಪ್ಪನ ಕರಿಯಮ್ಮ.
ಹಾಂ, ಅವನಿಗೆ ನಾನೇನು ನೋಡಿಲ್ಲಮ್ಮ.
ಏ ಏನು ಏನು ಹೊಡೆದ್ರು ಪರವಾಗಿಲ್ಲ.
ಈಗ ತೋರಿಸಿದ Colour ಬಂತಲ್ಲ,
ಆ, ನಿಮ್ಮ ಇಚ್ಛೆ ಅಂತೆ, ನಿಮ್ಮ ಇಚ್ಛೆ.
ನೀನು ಒಪ್ಕೊಂಡ್ರೆ ಸರಿ
ಈಗ ತೋರಿಸಿದ Colour ಬಂತು, ಬನ್ನಿ.
ಪರವಾಗಿಲ್ಲ, ಹೊಡೆಯಪ್ಪ ನೀನು.
ನಾನೇ ಮಾಡಿ ಅದೇನು ನಿಮ್ಮ
ಸ್ವಾಮಿ ನಿಮಗೆ ಸೇರುತ್ತು ಹೊಡಿ.
ಹ್ಮ್.
ನೀವು ಹೆಂಗೆ ಹೊಡೆದ್ರು ನಾನು ನಾನು ಆ ಮನೆಗೂ ಅದೇ ಥರ ಮಾತಾಡಿದೆ, ಈ ಮನೆಗೂ ಅದೇ ಥರ. ನೀವು ಯಾರು
ಓ, ಆ ಮನೆಗೂ ಇವರೇನಾ?
ಅದಕ್ಕೆ ನಾನು
ಹ್ಞೂ
ಹಾಂ.
ಹ್ಞೂ ತಗೊಂಡ್ಬೇಕಾದ್ರೆ ನೀಟ್ ಮಾಡಿ ನಮಗೆ ವಾಚು ಗೀಚೆಲ್ಲ ಕೊಟ್ಟರಪ್ಪ, ಸ್ವೀಟು ವಾಚು ಯಾವುದು
ಹ್ಞೂ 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 ನೋಡಿ, ಬಣ್ಣ ಹಚ್ಕೊಳ್ಳೋ ರೀತಿ ಕುಟ್ಕೊತಾರೆ, ಲಾಸ್ಟಲ್ಲಿ ಅದು ಇದು ಮಾಡ್ತಾರೆ, ಆಮೇಲೆ ಹಿಂಗೆ ಎಳಿತಾರೆ. ನೋಡಿ, ಹಿಂಗೆ ಹಾಕ್ಕೊಳ್ಳೋದು, ಹಿಂಗೆ ಹಾಕೊಳ್ಳೋದು. ವಾವ್, ಈ ರೀತಿ ಬಣ್ಣ ಹೊಡಿತಾ ಇರೋದು ಇವತ್ತೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಅದು ಫಿನಿಶಿಂಗ್ ಫಿನಿಶಿಂಗ್ ಕೊಡಬೇಕಂದ್ರೆ ಆ ಥರ ಬ್ರಷ್ ಯೂಸ್ ಮಾಡ್ತಾರೆ.
ನೈಸ್ ಹೊಡೆದ್ರು ಹೇಳುತ್ತೆ ಸಾಕು ಅಂತ.
ನಾನು ಅಮ್ಮ ಮೊದಲೆಲ್ಲ ಬ್ರಷಲ್ಲಿ ಹೊಡೆದು ಹೊಡಿಯೋದನ್ನ ನೋಡ್ತಿದ್ದೆ ಅಷ್ಟೇ, ಈ ರೋಲಲ್ಲಿ ಹೊಡಿಯೋದನ್ನ ನಾನು ನೋಡಿರಲಿಲ್ಲ ಯಾವತ್ತು.
ಅಣ್ಣ ಇದು ಇಲ್ಲೋಡಿ
ಕೊಡಿ.
ಸಾಕು, ಏನು ಡಿಸೈನ್ ಕುಡ್ಡಿಸೋದೇನು ಬೇಡಿ, ಸುಮ್ಮನೆ ಸಿಟ್ಕ ಬನ್ನಿ.
ಕಷ್ಟ ತಗೊಬೇಡಿ.
ಏನು ಅದರಿಂದ ಕರೆಕ್ಟಾಗಿ ಅದು ಮಾಡೋದು ಮಾಡಿಬಿಡ್ಬೇಕು.
ಅಯ್ಯೋ ಬಾಲಣ್ಣ, ಅಯ್ಯ ಬಾ ಸಾಕು ಅಣ್ಣ. ನೀನು ಯಾರನ್ನ ನೀ ಹಿಂಗೆ ಮಾಡಿದ್ದಿ ಅಂತ ನನ್ನಂದ್ರೆ ನೀನು ಕೇಳಪ್ಪ ಸ್ವಾಮಿ. ಏನು ಸುಮ್ಮ
ಅಲ್ಲಮ್ಮ, ಅವ್ರ ಕರ್ತವ್ಯ ಅಮ್ಮ ಅದು, ಕ್ಲೀನಾಗಿ ಮಾಡಬೇಕು ಅನ್ನೋದು ಅವ್ರ ಕರ್ತವ್ಯ ಆಗಿರುತ್ತೆ.
ಮಾಡೋದೇ ಕರೆಕ್ಟಾಗಿ. ಇಲ್ಲಿ ಒಂದೆರಡು ಹಾಕಿ ಪೇಂಟ್ ಇದು.
ಅದಕ್ಕೆ ಅವರು ನೋಡಿ ಎಷ್ಟು ಚೆನ್ನಾಗಿ ಹೊಡೆದ್ರು ನೋಡು.
ನೋಡು ಏನು ಚೆನ್ನಾಗಿ ಹೊಡೆದ್ರು. ಏ ನಮ್ಮ ಮನೆ ನಮ್ಮ ಮನೆ ಕಟ್ಟಕ್ಕೂ ಇವ್ರಿಗೆ ಒಪ್ಪಿಸ್ಬೇಕು.
ಹ್ಞೂಮ್ಮ,
ಏ ಇದು ಫ್ಲೋರಾ ಕೊಟ್ಟು ರೆಡ್ ಅಂತ ಇದೆ ಹೆಸರು.
ಸಾಕು ಸಾಕು ಸಾಕಾಗ್ಬೇಡ.
ಹಾಂ, ಫ್ಲೋರಾ ಕೊಟ್ಟು ರೆಡ್ ಅಂತ ಹೆಸರು. ಆಯಿಲ್ ಪೇಂಟ್ ಇದು ಯಾರು ಮಾಡಿರೋದು. ನಾವು ಕರೆಕ್ಟಾಗಿ ಅದನ್ನು ಮಾಡಬೇಕು.
ಹೌದ್ರಾ? ಯಾವುದು ಇದು ಆಯಿಲ್ ಮಿಟ್ರಾ?
ಇದು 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 ಕೆಳಗಡೆ ರೆಡ್
ಆಯಿಂಟ್ಮೆಂಟ್ ಆಯಿಂಟ್ಮೆಂಟ್ ಅಲ್ಲಮ್ಮ, ಕೆಳಗಡೆ ಆಯಿಲ್ ಪೇಂಟು.
ಅಮ್ಮ ಇದು
ಅಲ್ಲ, ಇದನ್ನ ಈ ರೀತಿ ಕಂಬಿ ಕಟ್ತಾ ಇದ್ದಾರೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೆ. ಆಮೇಲೆ ಒಳಗೆ ಬಿದ್ದೋಗುತ್ತೆ ಒಳಗೆ ಬಿದ್ದೋಗುತ್ತೆ ಅಂತ ಇದ್ರು. ಏನು ಬಿದ್ದೋಗುತ್ತೆ, ಮೋಸ್ಟ್ಲಿ ಇದೇ ಬಿದ್ದೋಗುತ್ತೇನೋ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಹಿಂಗೆ ಇಟ್ಕೊಳ್ಳೋಕ್ಕೋಸ್ಕರ ಅವರು ಕಟ್ಟಿದ್ದು.
ಅದು ಹ್ಯಾಂಡ್ಲು,
ಏನು ಐಡಿಯಾ, ಸೂಪರ್.
ಅದು ಹ್ಯಾಂಡ್ಲು.
ಹಾಂ,
ಮಿಕ್ಸ್ ಮಾಡ್ಕೊಂಡು
ಹ್ಞೂ ಸುಣ್ಣ ಮತ್ತು ಇನ್ನೊಂದೇನೆ ಏನೊಂದು ಆ ಕಪ್ಪೆ ಚಿಪ್ಪ.
ಕಪ್ಪೆ ಚಿಪ್ಪ ಕಪ್ಪೆ ಚಿಪ್ಪೆ ಹಾಂ, ಎರಡು ಮಿಕ್ಸ್ ಮಾಡಿಬಿಟ್ಟು ಅದು ಐವರಿ ಎಲ್ಲೋ Colour ಬಿಡಬೇಕಾದ್ರೆ ಗೋಪಿ ಅದು ಮಿಕ್ಸ್ ಮಾಡಿ ಬಿಡೋದು.
ಓ ಹಾಂ ಹಾಂ ಹೊಡೆಯೋರು. ಹ್ಞೂ ಹಾಂ ಹ್ಞೂ ನೋಡಿ.
ನೀರಿಗೆ ಹಾಕಿ ಹೊಡೆದು ಬಿಡೋದು. ಬಿಸಿ ನೀರಿಗೆ ಹಾಕ್ಬೇಕು ಅದು ಎರಡು.
ಹ್ಞೂ
ಈ ರೋಲರ್ ಗೀಲರ್ ಇರ್ತದೋ ಇಲ್ಲ.
ಹ್ಞೂ ಅವಾಗೆಲ್ಲ ರೋಲರ್ ಇರಲಿಲ್ಲ.
ಕುಚ್ಚುಮಟೆ ಕುಚ್ಚುಮಟೆಯಲ್ಲಿ ಹೊಡಿಬೇಕು.
ಹೌದು. ಇದು ಹಾಂ ಯಾವುದೋ ಒಂದು ಪರ್ಕೆ ಥರ ಬರೋದು.
ಕುಚ್ಚುಮಟೆ
ಹಾಂ ಹಾಂ ಹೌದು, ಅದು ನೋಡಿದ್ದೀನಿ.
ಹ್ಞೂ, ಅದರಲ್ಲಿ ಹೊಡಿಬೇಕು.
ಹೌದು, ಅದ್ರಲ್ಲಿ ಹೊಡಿಬೇಕು. ಭಾರಿ ಕಷ್ಟ ಅನ್ಸೋದು ಅವಾಗ.
ನಾವೆಲ್ಲ ಹೊಡೆದಿದ್ವು ಅದು.
ಹಾಂ ಹಾಂ ಹೊಡೆದಿದ್ರಾ? ಓ ಹಾಂ, ಏನು ಮೂವತ್ತು ವರ್ಷ ಸರ್ವಿಸ್ ಅಂದರೆ ಅದು ಮಾಡಿರ್ತೀರ ಬಿಡಿ. ನೋಡಿ, ಈ ರೀತಿ ಬಣ್ಣ ಹೊಡೆಯೋದು ನಿಮಗೆಲ್ಲ ಗೊತ್ತಿರುತ್ತೆ, ಆದರೂ ಸುಮ್ಮನೆ ತೋರಿಸ್ದೆ. ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಿದೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.